ಮುಕ್ಕಾಬುಲ ಓ ಲೈಲಾ, ಮುಕ್ಕಾಬುಲ.
ಏನ್ ಮಾಡ್ತಾ ಇದ್ದೀರಾ ಅತ್ತೆ?
ರೀಲ್ಸ್ ಮಾಡ್ತಾ ಇದೀನಿ ಕಣವ.
ನೀವ್ ಯಾಕೆ ಕ್ಯಾಮ್ರಾ ಇಟ್ಕೊಂಡಿದ್ದೀರಾ? ಕೊಡಿ, ನಾನು ಇಟ್ಕೋತೀನಿ.
ನಿನ್ಗೆ ತೊಂದ್ರೆ ಬಿಡವ, ನಾನೇ ಮಾಡ್ತೀನಿ.
ಏ ಇರ್ಲಿ ಕೊಡಿ ಅತ್ತೆ, ನಾನೇ ಇಟ್ಕೋತೀನಿ, ಮಾಡಿ.
ಮುಕ್ಕಾಬುಲ ಓ ಲೈಲಾ, ಮುಕ್ಕಾಬುಲ ಓ ಲೈಲಾ.
ನಮ್ಮ ಸಂಸಾರ ಆನಂದ ಸಾಗರ.
ಬಿಟ್ಟು ನೆಲದ ಮೇಲೆ ದೋಣಿ.
ಅಯ್ಯಯ್ಯೋ ಸೊಸ ಮುದ್ದು, ನೀನೇ ಕವ ಕಸ ಗುಡಿಸ್ತಿದ್ಯಾ? ನಾನು ಗುಡಿಸ್ತೀನಿ ಕೊಡವ.
ಏ ಬಿಡಿ ಅತ್ತೆ, ಗುಡಿಸ್ತೀನಿ.
ಇಲ್ಲ ಕಣ, ಹಾಕವ ಪರ್ಕೆನ, ನೀನ್ ಹೋಗಿ ರಶ್ ಮಾಡವ, ನಾನು ಗುಡಿಸ್ಕೊತೀನಿ.
ನಮ್ಮ ಸಂಸಾರ ಆನಂದ ಸಾಗರ.
ಅತ್ತೆ ಬಿಡಿ ಅತ್ತೆ, ನೀವು ಕಸನು ಗುಡ್ಸಿದ್ದೀರಾ, ನಾನು ಪಾತ್ರೆ ತೊಳ್ಕೊತೀನಿ.
ಏ, ಬೇಡ ಬಿಡವ, ನಾನು ಏ ಬಿಡವ, ಪರವಾಗಿಲ್ಲ.
ಏ ಬನ್ನಿ, ನಾನು ತೊಳ್ಕೊತೀನಿ. ಇಲ್ಲಿ ಇಲ್ಲಿ ಹೋಗಿ ರೆಸ್ಟ್ ಮಾಡಿ, ನಾನು ತೊಳ್ಕೊತೀನಿ.
ನಮ್ಮ ಸಂಸಾರ ಆನಂದ ಸಾಗರ.
ಒಂದು ಬೋಸಿಲ್ ಹಾಲು, ಇನ್ನೊಂದು ಬೋಸಿಲಿ ಬೂಸ್ಟು, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಬೋಸಿಂದ ಆ ಬೋಸಿಗೆ ರುಚಿ ರುಚಿ ಬೂಸ್ಟು. ಶ್ರುತಿ, ಬೂಸ್ಟ್ ರೆಡಿ ಮಾಡಿದ್ದೀನಿ, ಇಬ್ರು ತಗೊಂಡ್ ಕುಡೀರವ.
ಯಾಕಮ್ಮ, ಏನಮ್ಮ ಆಯ್ತು? ಇದ್ಯಾಕೆ ಹಿಂಗ್ ಹೇಳ್ತಾ ಇದೀಯಾ?
ಮಗ, ನನ್ಗೆ ಜೀವನ ಬೇಡ ಅನ್ನಿಸ್ತದ ಕಣಪ್ಪ, ಸತ್ತಬೇಕು ಅನ್ನಿಸ್ತದ ಕಣ್ ಮಗ.
ಅಯ್ಯೋ, ಅಂತದ್ ಏನಾಯ್ತತ್ತೆ? ಯಾಕೆ ಹಿಂಗ್ ಹೇಳ್ತಾ ಇದ್ದೀರಾ?
ಶ್ರುತಿ, ನಾನು ರೀಲ್ಸ್ ಮಾಡಿದ್ನಲ್ಲ, ಅವ್ನ್ ಯಾವನೋ ಕಿತ್ತದ್ ನನ್ ಮಗ ತುರಿಯಮಣೆ ಅಂತ ಹಾಕ್ಬಿಟ್ಟವನ ಕಣೆ. ಅದಕ್ಕೆ ನಾನು ಇರುದಿಲ್ಲ ಕಣೆ, ಸತ್ತೋಯ್ತೀನಿ.
ಅಮ್ಮ, ಸೋಷಿಯಲ್ ಮೀಡಿಯಾ ಅಂದ್ಮೇಲೆ ಅದೆಲ್ಲ ಕಾಮನ್. ಸಾವಿರ ಜನ ಸಾವಿರ ಮೆಸೇಜ್ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ? ಅದಕ್ಕೆಲ್ಲ ಆ ತರ ಮಾತಾಡ್ಬಾರ್ದು, ಸುಮ್ನಿರು.
ಇಲ್ಲ ಕಣ್ಮಗ, ನಾನ್ ಸತ್ತೋಯ್ತೀನಿ ಕಣ್ಮಗ.
ಅಯ್ಯೋ ಅತ್ತೆ, ನೀವ್ ಸತ್ತೋದ್ರೆ ನಾವ್ ಹೆಂಗತ್ತೆ ಬದುಕಿರೋದು? ನಾವಿಬ್ರು ಸತ್ತೋಗ್ಬಿಡ್ತೀವಿ.
ನನ್ ಗೊತ್ತು ಕಣ್ ಶ್ರುತಿ, ನಾನ್ ಸತ್ತೋದ್ರೆ ನೀವು ಬದುಕಿರಲ್ಲ ಅಂತ. ಅದಕ್ಕೆ ಬೂಸ್ಟ್ ಕೈ ಸಹ ಕೊಟ್ಬಿಟ್ಟಿದೀನಿ, ಎಲ್ರು ಸತ್ತೋಗ್ಬಿಡೋಣ. ಏನ್ರಿ ಇದು? ಒಂದ ಬೋಸಿಲಿ ಹಾಲು.
ಒಂದ
ಹೆಂಗೆ? ಒಂದ್ ಒಂದು ಬೋಸಿಲಿ ಹಾಲು.
ಒಂದು.
ತಡ, ಅದೇ ಬೋಸಿ ಅನ್ನೋದು ಒಂದ ಬೋಸಿಲಿ ಹಾಲು.
ಸ್ಟಾರ್ಟ್. ಒಂದ ಅಲ್ಲ, ಒಂದು.
ಒಂದ ಒಂದ ಅಂದಂಗೆ. ಒಂದ ಒಂದು.
ಒಂದು.
ತಡಿ. ಒಂದು ಒಂದು ಬೋಸಿಲಿ ಹಾಲು. ಸರಿಯಾಗಿ ಬಂದೈತೆ.
ಕರೆಕ್ಟಾಗಿತ್ತು. ರಾಗವಾಗ ಹಂಗೆ ಆಡೋದು. ಸ್ಟಾರ್ಟ್.
ಒಂದ ಬೋಸಿಲಿ ಥು. ಇನ್ನೊಂದು ಬೋಸಿಲಿ ಬೂಸ್ಟು. ಅಯ್ಯೋ, ತಡ್ ತೊದಲಿಸ್ಬಿಟ್ಟೆ.
ಕರೆಕ್ಟಾಗಿ. ರೆಡಿ, ಸ್ಟಾರ್ಟ್.
ಈಗ ಮಿಕ್ಸ್ ಆರಂಭಿಸಿ.
ರಾಗ ರಾಗ.
ರಾಗ ಬರ್ಬೇಕೆ? ಹ್ಮ್.
ಈಗ ಮಿಕ್ಸ್ ಆರಂಭಿಸಿ.
ಹ್ಮ್.
ರೆಡಿ.
ಹ್ಮ್.